ಈ ಹುಡುಗ ಹುಡುಗಿಯರ ಹಾಗೆ ಫೋನಿನಲ್ಲಿ ಮಾತನಾಡಿ ಪಡ್ಡೆ ಹುಡುಗರ ತಲೆ ಕೆಡಿಸಿ ಲಕ್ಷ ಲಕ್ಷ ರೂಪಾಯಿ ದೋಚಿದ ಘಟನೆ ಇತ್ತೀಚೆಗೆ ಬೆಳಕಿಗೆ ಬಂದಿದೆ. ಆಯುಷ್ಮಾನ್ ಖುರಾನಾ ಅಭಿನಯದ ಡ್ರೀಮ್ ಗರ್ಲ್ ಚಿತ್ರದ ಕಥಾವಸ್ತುವನ್ನ ಪ್ರತಿಬಿಂಬಿಸುವ ಪ್ರಕರಣವೊಂದು ಸದ್ಯ ಭಾರೀ ಸುದ್ದಿ ಮಾಡಿದೆ. ಆನ್ಲೈನ್ನಲ್ಲಿ ಯುವತಿಯರಂತೆ ಮಾತನಾಡಿ ಸಾಕಷ್ಟು ಪುರುಷರನ್ನ ತನ್ನ ವಂಚನೆಯ ಬಲೆಗೆ ಸಿಲುಕಿಸಿದ್ದ 22 ವರ್ಷದ ಯುವಕನನ್ನ ಇದೀಗ ಭೋಪಾಲ್ ಪೊಲೀಸರು ಬಂಧಿಸಿದ್ದಾರೆ. ಡ್ರೀಮ್ ಗರ್ಲ್ ಚಲನಚಿತ್ರದ ಕಥೆಯನ್ನ ಆಧರಿಸಿ ಆಯುಷ್ಮಾನ್ ಖುರಾನಾ ಪಾತ್ರದಂತೆ ಸ್ತ್ರೀ ಧ್ವನಿಯನ್ನ ಅನುಕರಿಸಲು ಧ್ವನಿ ಬದಲಾಯಿಸುವ ಯಂತ್ರವನ್ನ ಬಳಸಿ ಆರೋಪಿ ಸಾಕಷ್ಟು ಜನರಿಗೆ ವಂಚನೆ ಮಾಡಿರುವ ಸುದ್ದಿ ಈಗ ಬೆಳಕಿಗೆ ಬಂದಿದೆ. ಅಜಯ್ ಅಥವಾ ಛೋಟು ಮೇರಾ ಎಂದು ಕರೆಯಲ್ಪಡುವ ಈತ ಫೇಸ್ಬುಕ್ ಮತ್ತು ನಕಲಿ ಇನ್ಸ್ಟಾಗ್ರಾಮ್ ನಂತಹ ಪ್ಲಾಟ್ಫಾರ್ಮ್ನಲ್ಲಿ ಹುಡುಗಿಯರ ಹೆಸರಿನಲ್ಲಿ ಸಾಕಷ್ಟು ನಕಲಿ ಖಾತೆಗಳನ್ನ ಹೊಂದಿದ್ದ. ಈ ಮೂಲಕ ಹುಡುಗಿಯ ಧ್ವನಿಯಲ್ಲಿ ಮಾತನಾಡುವ ಮೂಲಕ ಸಾಕಷ್ಟು ಪಡ್ಡೆ ಹುಡುಗರನ್ನ ತನ್ನ ಬಲೆಗೆ ಬೀಳಿಸಿದ್ದ. ಈತನ ಧ್ವನಿಗೆ ಮರಳಾದ ಸಾಕಷ್ಟು ಪುರುಷರಿಂದ ಹಣವನ್ನ ಈತನು ದೋಚಿದ್ದ ಎಂದು ಇತ್ತೀಚಿನ ತನಿಖೆ ಹೇಳುತ್ತಿದೆ. ಈತನಿಂದ ವಂಚನೆಗಾದ ಅಮನ್ ನಾಮದೇವ್ ಎಂಬ ವ್ಯಕ್ತಿ ಮಂಗಳವಾರ ಪೊಲೀಸರಿಗೆ ದೂರು ನೀಡಿದ ನಂತರ ಅಜಯ್ ಸಿಕ್ಕಿಬಿದ್ದಿದ್ದಾನೆ. ನಕಲಿ ಖಾತೆಯಲ್ಲಿ ಶಿವಾನಿ ರಘುವಂಶಿ ಎಂಬ ಹುಡುಗಿಯ ಇನ್ಸ್ಟಾಗ್ರಾಂ ಖಾತೆಯೊಂದಿಗೆ ಸ್ನೇಹ ಬೆಳೆಸಿದ್ದ ಅಮನ್ ನಾಮದೇವ್ ಮಹಿಳೆಯೆಂದೇ ಭಾವಿಸಿ ಅವಳ ಜೊತೆ ಸ್ನೇಹವನ್ನ ಬೆಳೆಸಿದ್ದಾನೆ. ಇದಲ್ಲದೆ ಆಕೆಯ ಧ್ವನಿಗೆ ಮರಳಾಗಿದ್ದಾನೆ. ದಿನಗಳು ಕಳೆಯುತ್ತಿದ್ದಂತೆಯೇ ಯುವತಿ ಮದುವೆಯಾಗಂತ ಅಮನ್ ಮೇಲೆ ಒತ್ತಡ ಹೇರಿದ್ದಾಳೆ. ನಿರಾಕರಿಸಿದಾಗ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಕೂಡ ಬೆದರಿಕೆ ಹಾಕಿದ್ದಾಳೆ. ಇದಾದ ನಂತರ ಕೆಲವು ದಿನಗಳ ಬಳಿಕ ಶಿವಾನಿ ಆತ್ಮಹತ್ಯೆಗೆ ಯತ್ನಿಸಿದ್ದಾಳೆ ಎಂಬ ನಾಟಕ ಮಾಡಿ ಮತ್ತೊಂದು ನಂಬರ್ ಮೂಲಕ ಅಜಯ್ ಹುಡುಗನ ಧ್ವನಿಯಲ್ಲಿ ಮಾತನಾಡಿ ಚಿಕಿತ್ಸೆಗೆ ಹಣ ಅಗತ್ಯವಿದೆ ಎಂದು ಅಮನ್ ನಾಮದೇವ್ಗೆ ಕರೆ ಮಾಡಿದ್ದಾನೆ. ಕೊಡಲಿಲ್ಲ ಅಂದ್ರೆ ಆತ್ಮಹತ್ಯೆ ಮಾಡುತ್ತೇನೆ, ಡೆತ್ ನೋಟ್ನಲ್ಲಿ ನಿನ್ನ ಹೆಸರು ಹಾಕುತ್ತೇನೆಂದು ಧಮಕಿ ಹಾಕಿಸಿ ಫೋನ್ ಮಾಡಿದಾಗ ಭಯದಿಂದ ನಾಮದೇವ್ 3 ಲಕ್ಷ ರೂಪಾಯಿ ವರ್ಗಾವಣೆ ಮಾಡಿದ್ದಾನೆ. ಆಮೇಲೆ ಪೊಲೀಸರಿಗೆ ಇದರ ಬಗ್ಗೆ ಅನುಮಾನ ಬಂದು ಕಂಪ್ಲೇಂಟ್ ಕೊಟ್ಟಾಗ ಗೊತ್ತಾಗಿದ್ದು ಅದು ಹುಡುಗಿಯಲ್ಲ, ಹುಡುಗ ಎಂದು. ಪೊಲೀಸರು ಈ ಫೋನ್ ಅನ್ನ ಟ್ರ್ಯಾಕ್ ಮಾಡಿ ಈಗ ಆ ಹುಡುಗಿ ಕಮ್ ಹುಡುಗನನ್ನ ಅರೆಸ್ಟ್ ಮಾಡಿದ್ದಾರೆ. ನೋಡಿದಿರಾ ಸ್ನೇಹಿತರೆ, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ಏನೆಲ್ಲ ಮೋಸಗಳು ನಡೆಯುತ್ತವೆ ಎಂದು. ನೀವು ಕೂಡ ಇಂತಹ ಕಾಲ್ಸ್ಗಳಿಂದ ಜಾಗೃತರಾಗಿರಿ. ತೆಲುಗಿನ ಬಾಲಕೃಷ್ಣ ಅಂದರೆ ಸಾಕು, ನಮ್ಮ ಕಣ್ಣ ಮುಂದೆ ಅವರ ಸ್ಟಂಟ್ಗಳು ನೆನಪಿಗೆ ಬರುತ್ತವೆ. ಒಂದೇ ಕೈಯಲ್ಲಿ ಓಡುತ್ತಿರುವ ಟ್ರೈನ್ ಅನ್ನ ನಿಲ್ಲಿಸುವುದು, ಕಣ್ಣು ಬಿಟ್ಟರೆ ಬಸ್ಸುಗಳು ಕಾರುಗಳು ಪುಡಿ ಪುಡಿಯಾಗುವುದು, ಒಂದೇ ಹೆಜ್ಜೆ ಇಟ್ಟರೆ ಭೂಮಿಯ ಮೇಲೆ ಹತ್ತಾರು ಜನ ರೌಡಿಗಳು ಆಕಾಶದಲ್ಲಿ ತಿರುಗಿ ಬೀಳುವುದು. ಹೌದು, ಇಂತಹ ನಂಬಲಾಗದ ಫೈಟ್ ಸೀನ್ಗಳನ್ನ, ಸ್ಟಂಟ್ಗಳನ್ನ ಮಾಡಬಲ್ಲರು ನಮ್ಮ ತೆಲುಗಿನ ಸೂಪರ್ ಸ್ಟಾರ್ ಬಾಲಕೃಷ್ಣ.
ಆದರೆ ಇತ್ತೀಚೆಗೆ ಅವರು ಅಖಂಡ ಸಿನಿಮಾ ಚಿತ್ರೀಕರಣದಲ್ಲಿ ಒಂದು ಸ್ಟಂಟ್ ಮಾಡುವಾಗ ಒಬ್ಬ ವ್ಯಕ್ತಿಗೆ ಕ್ಯಾಮೆರಾ ತಾಕಿ ಸಾವನ್ನಪ್ಪಿದ್ದಾನೆ. ಇದರಿಂದ ಕನಿಷ್ಠ ಪಕ್ಷ ಒಂದು ವಾರ ಶೂಟಿಂಗ್ ಕೂಡ ಕ್ಯಾನ್ಸಲ್ ಆಗಿ ಹೋಗಿತ್ತು. ಅಷ್ಟೇ ಅಲ್ಲದೆ ಈ ಒಂದು ಘಟನೆ ಬಾಲಕೃಷ್ಣ ಅವರಿಗೆ ತುಂಬಾ ನೋವನ್ನ ಕೂಡ ಮಾಡಿತ್ತು. ಈ ಚಿತ್ರದ ಚಿತ್ರೀಕರಣವನ್ನ ಕನಿಷ್ಠ ಪಕ್ಷ 3 ವಾರ ಕಾಲ ಮುಂದೂಡಲಾಗಿತ್ತು. ತಮ್ಮಿಂದ ಆದ ತಪ್ಪಿನಿಂದ ಸ್ಟಂಟ್ ಮಾಡುತ್ತಿರುವ ವ್ಯಕ್ತಿಯ ಕುಟುಂಬಕ್ಕೆ ಚಿತ್ರತಂಡದ ಪರವಾಗಿ 30 ಲಕ್ಷ ರೂಪಾಯಿ ಹಾಗೂ ಖುದ್ದು ಬಾಲಕೃಷ್ಣ 15 ಲಕ್ಷ ರೂಪಾಯಿ ಕೊಟ್ಟು ಆ ಕುಟುಂಬವನ್ನ ಸಾಕುವ ಜವಾಬ್ದಾರಿಯನ್ನ ಹೊತ್ತುಕೊಂಡಿದ್ದಾರೆ. ಸಿನಿಮಾದಲ್ಲಿ ಕೇವಲ ಹೀರೋ ಆಗದೆ ನಿಜ ಜೀವನದಲ್ಲೂ ಕೂಡ ಬಾಲಕೃಷ್ಣ ಅವರು ಹೀರೋ ಆಗಿರುವುದು ಅಲ್ಲಿನ ಅಭಿಮಾನಿಗಳಿಗೆ ಒಂದು ಉದಾಹರಣೆಯನ್ನ ಸೆಟ್ ಮಾಡಿದ ಹಾಗೆ ಆಗಿದೆ. ಹೀರೋ ಅಂದ್ರೆ ಹೀಗಿರಬೇಕು ಸ್ನೇಹಿತರೆ. ಉತ್ತರ ಪ್ರದೇಶದಲ್ಲಿ ಸೋಮವಾರ ನಡೆದ ವಿವಾಹ ಸಂದರ್ಭದಲ್ಲಿ ವರನೊಬ್ಬ ತನ್ನ ವಧುವಿನ ಮೇಲಿನ ಪ್ರೀತಿಯನ್ನು ಸಾರ್ವಜನಿಕವಾಗಿ ತೋರಿಸಲು ತಾಳಿ ಕಟ್ಟುವ ವೇಳೆಯಲ್ಲಿ ಆಕೆಗೆ ಚುಂಬಿಸಿದ್ದಾನೆ. ಅಷ್ಟೇ, ವರ ಚುಂಬಿಸುತ್ತಿದ್ದಂತೆಯೇ ಸಿಟ್ಟಿಗೆದ್ದ ವಧುವಿನ ಕುಟುಂಬ ವರನ ಸಂಬಂಧಿಕರೊಂದಿಗೆ ಜಗಳಕ್ಕೆ ಇಳಿದಿದ್ದಾರೆ. ವಾಗ್ವಾದ ತೀವ್ರ ಸ್ವರೂಪ ಪಡೆದಿದ್ದು ಶುಭ ಕಾರ್ಯದ ಮದುವೆ ಮಂಟಪದ ಒಂದೇ ಒಂದು ಕ್ಷಣದಲ್ಲಿ ರಣರಂಗವಾಗಿ ಮಾರ್ಪಡಿಸಲ್ಪಟ್ಟಿದೆ. ಈ ಘಟನೆ ಉತ್ತರ ಪ್ರದೇಶದ ಶಹಾಪುರದ ಅಶೋಕ್ ನಗರದಲ್ಲಿ ನಡೆದಿದೆ. ವರನ ಕೃತ್ಯದಿಂದ ಕುಪಿತಗೊಂಡ ವಧುವಿನ ಕುಟುಂಬ ಜಗಳಕ್ಕೆ ಇಳಿದಿದ್ದಾರೆ. ಇದಾದ ಬಳಿಕ ವಧುವಿನ ಕುಟುಂಬಸ್ಥರು ದೊಣ್ಣೆ ಹಿಡಿದು ವೇದಿಕೆ ಮೇಲೆ ಏರಿ ವರನ ಮನೆಯವರಿಗೆ ಥಳಿಸಿದ್ದಾರೆ. ಘರ್ಷಣೆಯಲ್ಲಿ ವಧುವಿನ ತಂದೆ ಸೇರಿದಂತೆ 6 ಮಂದಿ ಗಾಯಗೊಂಡಿದ್ದಾರೆ. ಬಳಿಕ ಪೊಲೀಸರನ್ನು ಕರೆಸಲಾಗಿದ್ದು 2 ಕುಟುಂಬಗಳ 7 ಜನರನ್ನ ಬಂಧಿಸಲಾಗಿದೆ. ಗಾಯಾಳುಗಳನ್ನ ಸ್ಥಳೀಯ ಆಸ್ಪತ್ರೆಗೆ ರವಾನಿಸಲಾಗಿದೆ. ಪೊಲೀಸರ ಪ್ರಕಾರ ಸೋಮವಾರ ರಾತ್ರಿ ವಧುವಿನ ತಂದೆ ತನ್ನ 2 ಹೆಣ್ಣು ಮಕ್ಕಳ ಮದುವೆಯನ್ನ ಏರ್ಪಡಿಸಿದ್ದರು. ಮೊದಲ ಮದುವೆ ಯಾವುದೇ ತೊಂದರೆ ಇಲ್ಲದೆ ಮುಕ್ತಾಯಗೊಂಡಿದೆ. ಎರಡನೇ ಮಗಳ ಮದುವೆ ಸಮಾರಂಭವು ಸರಿಯಾಗಿ ನಡೆದಿತ್ತು. ಆದ್ರೆ ಈ ಚುಂಬನವೇ ಈ ಒಂದು ಮದುವೆಗೆ ಟರ್ನಿಂಗ್ ಪಾಯಿಂಟ್ ಆಗಿದೆ. ವಧುವಿನ ಕುಟುಂಬ ವರನು ವೇದಿಕೆ ಮೇಲೆ ಬಲವಂತವಾಗಿ ಚುಂಬಿಸಿದ್ದಾನೆ ಎಂದು ಆರೋಪ ಮಾಡಿದ್ದಾರೆ. ನೋಡಿದಿರಾ, ಮದುವೆ ಆದ ಮೇಲೆ ಸಾರ್ವಜನಿಕವಾಗಿ ಚುಂಬಿಸಿದರೆ ಏನೆಲ್ಲ ಧರ್ಮದ ಏಟುಗಳು ಬೀಳುತ್ತವೆ ಅಂತ. ತನ್ನ ನೆಚ್ಚಿನ ನಟಿಯನ್ನೇ ಮಧ್ಯ ರಸ್ತೆಯಲ್ಲಿ ಶೂಟಿಂಗ್ ಮಾಡುವಾಗ ಚುಂಬಿಸಿದ ಅಭಿಮಾನಿ. ನಟಿ ಶಿರಿನ್ ಶೀಲಾ ಅವರು ಬಾಂಗ್ಲಾದೇಶದ ಒಬ್ಬ ಪಾಪ್ಯುಲರ್ ಹೀರೋಯಿನ್ ಆಗಿದ್ದಾರೆ. ಅವರು ಢಾಕಾದ ದಮ್ರೆ ಗ್ರಾಮಕ್ಕೆ ಒಂದು ಬೆಂಗಾಲಿ ಚಿತ್ರದ ಚಿತ್ರೀಕರಣಕ್ಕೆ ತೆರಳಿದ್ದರು. ಇದ್ದಕ್ಕಿದ್ದಂತೆ ಅಲ್ಲಿ ಒಬ್ಬ ಅಭಿಮಾನಿ ಕಾಣಿಸಿಕೊಂಡಿದ್ದಾನೆ. ಅವನು ನಟಿಯನ್ನ ಭೇಟಿಯಾಗಿ ಆಟೋಗ್ರಾಫ್ ಪಡೆಯಲು ಮುಂದಾಗಿದ್ದಾನೆ. ಶಿರಿನ್ ಶೀಲಾ ಅವನಿಗೆ ಅವನ ಹೆಸರನ್ನ ಕೇಳಿ ಆಟೋಗ್ರಾಫ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಆ ಅಭಿಮಾನಿ ನಟಿಗೆ ಶೇಕ್ ಹ್ಯಾಂಡ್ ಮಾಡಲು ಮುಂದಾಗಿದ್ದಾನೆ. ಆಗ ನಟಿ ಶೇಕ್ ಹ್ಯಾಂಡ್ ಕೂಡ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಅಪ್ಪಿಕೊಳ್ಳಲು ಬಯಸಿದ್ದಾನೆ ಅಭಿಮಾನಿ ಎಂದು ನಟಿ ಶಿರಿನ್ ಕೂಡ ಅಭಿಮಾನಿಗೆ ಖುಷಿ ಕೊಡಲು ಅವನನ್ನ ಅಪ್ಪಿಕೊಂಡಿದ್ದಾರೆ. ಆದ್ರೆ ಇದ್ದಕ್ಕಿದ್ದ ಹಾಗೆ ಆ ಹುಚ್ಚು ಅಭಿಮಾನಿ ನಟಿ ಶರೀನ್ ಶೀಲಾ ಅವರನ್ನ ಮಧ್ಯ ರಸ್ತೆಯಲ್ಲಿಯೇ ಚುಂಬಿಸಲು ಮುಂದಾಗಿದ್ದಾನೆ. ಇದರಿಂದ ಆಶ್ಚರ್ಯಚಕಿತರಾಗಿದ್ದ ಶರೀನ್ ಶೀಲಾ ಸೆಕ್ಯೂರಿಟಿಯನ್ನ ಕರೆದು ಅವರಿಗೆ ಒಪ್ಪಿಸಿದ್ದಾರೆ. ಇದನ್ನ ಅಭಿಮಾನ ಅನ್ನಬೇಕೋ, ಹುಚ್ಚು ಅಭಿಮಾನ ಅನ್ನಬೇಕೋ ಅಥವಾ ಇನ್ನೇನು ಅನ್ನಬೇಕೋ ನೀವೇ ಹೇಳಬೇಕು. ಅದೇನೋ ಅಂತಾರಲ್ಲ, ಬೆರಳು ಕೊಟ್ಟರೆ ಕೈಯನ್ನೇ ನುಂಗಿದ್ದರಂತೆ, ಹಾಗಾಯಿತು ಈ ಕಥೆ. ತನ್ನ ಪ್ರೇಯಸಿಯೊಂದಿಗೆ ಸಮಯ ಕಳೆಯಲು ಆಕೆಯ ಮನೆಗೆ ಹುಡುಗಿಯ ವೇಷ ತೊಟ್ಟು ಹೋಗುತ್ತಿದ್ದ ಪ್ರಿಯಕರ. ಹೀಗೆ ಮಾಡುತ್ತಿದ್ದ ಯುವಕ ಸಿಕ್ಕಿಬಿದ್ದಿರುವ ಘಟನೆ ಮಧ್ಯಪ್ರದೇಶದ ಚಿಂದ್ವಾರದಲ್ಲಿ ನಡೆದಿದೆ. ಹುಡುಗಿಯಂತೆ ಚೂಡಿದಾರ ಧರಿಸಿ ತಲೆ ಹಾಗೂ ಮುಖಕ್ಕೆ ಶಾಲು ಸುತ್ತಿಕೊಂಡು ಪ್ರೇಯಸಿಯ ಮನೆಗೆ ಹೋಗಿ ಆಕೆಯೊಂದಿಗೆ ಸಮಯ ಕಳೆದು ಬರುತ್ತಿದ್ದ ಯುವಕನನ್ನ ಅಲ್ಲಿಯ ಸ್ಥಳೀಯರು ಪತ್ತೆ ಹಚ್ಚಿ ಮನಬಂದಂತೆ ಥಳಿಸಿದ್ದಾರೆ. ಮಾಹಿತಿಯ ಪ್ರಕಾರ ಸೋನ್ಪುರ್ ಚಿಂದ್ವಾರದಲ್ಲಿ ಅವನು ತನ್ನ ಮೀಸೆಯನ್ನ ಮರೆ ಮಾಡಲು ಸ್ಕಾರ್ಫ್ನಿಂದ ತನ್ನ ಮುಖವನ್ನ ಮುಚ್ಚುತ್ತಿದ್ದನು. ಇದಲ್ಲದೆ ಈತನ ನಡಿಗೆ ಕಂಡು ಅಲ್ಲಿರುವ ಸ್ಥಳೀಯರಿಗೆ ಕೆಲವು ದಿನಗಳ ಕಾಲ ಅವನನ್ನ ಫಾಲೋ ಮಾಡಿ ಅನುಮಾನ ಪಟ್ಟಿದ್ದಾರೆ. ಪ್ರತಿದಿನ ಮಾಡುತ್ತಿರುವ ಹಾಗೆಯೇ ಆ ವ್ಯಕ್ತಿ ಮಾರನೇ ದಿನವೂ ಅಲ್ಲಿಗೆ ಬಂದಿದ್ದಾನೆ. ಇದಕ್ಕಾಗಿಯೇ ಕಾಯುತ್ತಿದ್ದಂತಹ ಕಾಲೋನಿ ನಿವಾಸಿಗಳು ಕಾದು ಕುಳಿತಿದ್ದರು. ಮಾರನೇ ದಿನ ಸಲ್ವಾರ್ ಸೂಟ್ ಧರಿಸಿದ್ದ ಯುವಕ ತನ್ನ ಗೆಳತಿಯನ್ನು ಭೇಟಿ ಮಾಡಲು ಸ್ಕೂಟಿಯಲ್ಲಿ ಬಂದಿದ್ದ. ಇದನ್ನ ಕಂಡಂತಹ ನೆರೆಹೊರೆಯವರು ಆತನನ್ನ ಹಿಡಿದು ಮನ ಬಂದಂತೆ ಥಳಿಸಿದ್ದಾರೆ. ಈ ವೇಳೆ ಆತ ತನ್ನ ಪ್ರೇಯಸಿಯೊಂದಿಗಿರಲು ಈ ರೀತಿ ವೇಷ ತೊಟ್ಟು ಬರುವುದಾಗಿ ಹೇಳಿಕೊಂಡಿದ್ದಾನೆ. ಪ್ರಿಯಕರನಿಗೆ ಥಳಿಸುತ್ತಿರುವುದನ್ನು ನೋಡಿದ ಗೆಳತಿ ಮನೆಯಿಂದ ಹೊರಗೆ ಓಡಿ ಬಂದು ಇಡೀ ಕಥೆಯನ್ನ ಹೇಳಿ ಪ್ರೇಮಿಯನ್ನ ಜನರಿಂದ ರಕ್ಷಿಸಿದ್ದಾಳೆ. ಹುಡುಗಿ ಸಿಗಲಿಲ್ಲವೆಂದು ಎಮ್ಮೆಯನ್ನೇ ಮದುವೆಯಾದ ಯುವಕ, ಆಮೇಲೆ ಏನಾಯಿತು ನೋಡಿ. ಸಾಮಾಜಿಕ ಜಾಲತಾಣದಲ್ಲಿ ಪ್ರತಿನಿತ್ಯ ಹಲವಾರು ತಮಾಷೆಯ ವಿಡಿಯೋಗಳು ಹರಿದಾಡುತ್ತಾನೆ ಇರುತ್ತವೆ. ಇಂತಹ ದೃಶ್ಯಾವಳಿಗಳು ನಮ್ಮನ್ನ ಹೊಟ್ಟೆ ಹುಣ್ಣು ಆಗುವಂತೆ ನಗಿಸುವುದಂತೂ ನಿಜ. ಸದ್ಯ ಅಂತಹದೇ ಒಂದು ವಿಡಿಯೋ ವೈರಲ್ ಆಗಿದ್ದು, ಯುವಕನೊಬ್ಬ ಹುಡುಗಿ ಸಿಗಲಿಲ್ಲವೆಂದು ಎಮ್ಮೆಯನ್ನೇ ಮದುವೆಯಾಗಿದ್ದಾನೆ. ಕೊನೆಯಲ್ಲಿ ಎಮ್ಮೆಯ ಮೇಲೇರಿದ ಆ ಯುವಕನನ್ನೇ ಕೆಳಗೆ ಬೀಳಿಸಿ ಆ ಎಮ್ಮೆ ಓಡಿ ಹೋಗಿದೆ. ಇತ್ತೀಚಿನ ದಿನಗಳಲ್ಲಿ ಮದುವೆಯಾಗಲು ಹುಡುಗಿ ಸಿಗುತ್ತಿಲ್ಲ ಎಂಬ ಯುವಕರ ಗೋಳಾಟ ಹೆಚ್ಚಾಗಿದೆ. ನಿಜಕ್ಕೂ ಇದು ಹುಚ್ಚರ ಆಟ ಎಂದೇ ಹೇಳಬಹುದು. ಮೊದಲಿಗೆ ಎಮ್ಮೆಗೆ ಹೂವಿನ ಹಾರವನ್ನ ಹಾಕಿ ನಂತರ ತಾನೂ ಕೂಡ ಹಾರವನ್ನ ಕೊರಳಿಗೆ ಹಾಕಿಕೊಂಡಿದ್ದಾನೆ. ಬಳಿಕ ಎಮ್ಮೆಯ ಹಣೆಗೆ ಸಿಂಧೂರವನ್ನ ಹಚ್ಚಿ ಎಮ್ಮೆಯ ಮೈಮೇಲೇರಿ ಸವಾರಿ ಹೋಗಲು ನಿರ್ಧರಿಸಿದ್ದಾನೆ. ಆತ ಮೇಲೇರುತ್ತಿದ್ದಂತೆಯೇ ಎಮ್ಮೆ ಆತನನ್ನ ಕೆಳಗೆ ಬೀಳಿಸಿ ಓಡಿ ಹೋಗಿದೆ. ಕೆಳಗೆ ಬಿದ್ದ ಪರಿಣಾಮ ಆ ಯುವಕನ ಕಾಲಿಗೆ ಗಾಯ ಕೂಡ ಆಗಿದೆ. ಇದೇ ರೀತಿ ಇನ್ನೊಂದು ಘಟನೆ ಕೋಲ್ಕತ್ತಾ ಹತ್ತಿರ ನಡೆದಿದೆ. ಹುಡುಗಿಯೊಬ್ಬಳು ಹುಡುಗ ಸಿಗಲಿಲ್ಲವೆಂದು ಕೋಣವನ್ನ ಮದುವೆಯಾದಂತಹ ಘಟನೆ ಕೂಡ ಬಹಿರಂಗವಾಗಿದೆ. ಆದ್ರೆ ಆಮೇಲೆ ಇದು ಗೊತ್ತಾಗಿದ್ದು ಇನ್ಸ್ಟಾಗ್ರಾಮ್ ಸಲುವಾಗಿ ರೀಲ್ ಮಾಡಲು ಹೋಗಿ ಎಮ್ಮೆ ಮೇಲೆ ಹತ್ತಿಕೊಂಡಿದ್ದಳು ಎಂದು.
ನೋಡಿದಿರಾ ಸ್ನೇಹಿತರೆ, ಜನ ಕೆಲಸ ಇಲ್ಲ ಅಂದ್ರೆ ಏನೆಲ್ಲ ಮಾಡುತ್ತಾರೆ ಅಂತ. ಇದಕ್ಕೆ ಉತ್ತರ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಮಾತಿದೆ, ಕೆಲಸ ಇಲ್ಲದ ಬಡಿಗ ಮಗಳ ಮುಕುಳಿಯನ್ನ ಕೆತ್ತಿದ್ದ ಅಂತ. ಈ ಒಂದು ಘಟನೆಗೆ ಇದು ಹೇಳಿ ಮಾಡಿಸಿದ ಹಾಗೆ ಆಗಿದೆ. ಏನೇ ಇರಲಿ, ಹೇಗೆ ಇರಲಿ, ಇಂಥ ವಿಚಿತ್ರ ಘಟನೆಗಳು ನಮ್ಮ ಸುತ್ತಮುತ್ತ ನಡೆಯುತ್ತಿರುವುದು ವಿಚಿತ್ರವೇ ಸರಿ. ಇನ್ನಷ್ಟು ವಿಚಿತ್ರ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ. ನಿಮಗೆಲ್ಲ ಶುಭವಾಗಲಿ.